ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮದುವೆ ಮನೆಯಲ್ಲಿ ಇಲ್ಲಿ ಮತ್ತೆ ಗೌರಿ ಮದುವೆ ನಿಂತೋಗ್ತದೆ. ಆದರೆ ತಾಳಿ ಕಡ್ದು ನಿಂತಿರೋದು ಯಾರು? ಅಪ್ಪುನ, ಮತ್ತಿನ್ಯಾರು? ಫೈನಲಿ ಅಪ್ಪು ಗೌರಿ ಮದುವೆ ಆಗೇ ಬಿಡ್ತಾ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ನ ಗೌರಿ ತಂದೆಗೆ ಅಪ್ಪುನೇ ಮದುವೆ ಮಾಡಿಸ್ಬೇಕು ತನ್ನ ಮಗಳಿಗೆ ಅನ್ನೋ ಆಸೆ. ಅಳಿಯ ಅವನೇ ಆಗಬೇಕು, ಅವನನ್ನೇ ದೇವರು ನನ್ನ ಮಗಳಿಗೋಸ್ಕರ ಕಳಿಸಿರೋದು, ಅವನೇ ಆ ಶಂಕರ, ದೇವಿ ಹೇಳಿದ ಶಂಕರ, ಹಾಗಾಗಿ ಅವನ ಜೊತೆನೇ ಮದುವೆ ಮಾಡಿಸ್ಬೇಕು ಅನ್ನೋ ಆಸೆ. ಆದರೆ ಇಲ್ಲಿ ಅಣ್ಣ ಆ ಬೇರೆ ವ್ಯಕ್ತಿ ಜೊತೆ ಮದುವೆ ಫಿಕ್ಸ್ ಮಾಡ್ತಾರೆ. ಆದರೆ ಅದು ಶರಣ ಕಳಿಸಿರೋದು. ಇದು ಅಪ್ಪುಗೆ ಗೊತ್ತಾದರೂ ಕೂಡ ಒಮ್ಮೆಲೆ ಮತ್ತೆ ಪ್ಲಾನ್ ಉಲ್ಟಾ ಹೊಡೆಯುತ್ತೆ. ಇಲ್ಲಿ ತಾನು ತಿಳ್ಕೊಂಡಿರೋದೇ ತಪ್ಪು ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಸಾರಿ ಕೇಳ್ತಾರೆ, ಮದುವೆ ಮುಂದುವರಿಯುತ್ತೆ. ಆದರೆ ಶರಣ ಅನ್ಕೊಂಡಾಗ ಯಾವುದು ಕೂಡ ನಡೆಯೋದಿಲ್ಲ. ಮದುವೆ ದಿನ ಆ ವ್ಯಕ್ತಿ ಎಂಥವನು ಅನ್ನೋ ಸತ್ಯ ಗೊತ್ತಾಗುತ್ತೆ. ಈ ಕಡೆ ಅವನಿಗೆ ಮದುವೆ ಆಗಿದೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಅದು ನಾಲ್ಕನೇ ಮದುವೆ ಅನ್ನೋ ಸತ್ಯ. ಇದು ಅಪ್ಪುಗೆ ವಿಷಯ ಗೊತ್ತಾದಾಗ ಇದನ್ನ ಅವನು ರಘುರಾಮ್ ಹೆಗ್ಡಿ ಅವ್ರ ಹತ್ರ ಬಂದು ಹೇಳಿದಾಗ, ಈ ಕಡೆ ನನ್ನ ಮಗಳನ್ನ ಅವನಿಗೆ ಮದುವೆ ಮಾಡಬೇಕು ಅನ್ನೋ ಆಸೆನೇ ಇಲ್ಲ, ನಿಜ ಹೇಳಬೇಕು ಅಂದರೆ ನನ್ನ ಮಗಳು ಮದುವೆ ನಿಂತೋಗ್ಬೇಕು, ಆ ಕೆಲಸ ನೀನು ಮಾಡಬೇಕು ಅಂತ ಅಪ್ಪುಗೆ ಹೇಳಿರ್ತಾರೆ ತಂದೆ. ಇದರಿಂದ ಅವ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಿದು ಮಗಳ ಮದುವೆನೇ ನಿಲ್ಲಿಸ್ಬೇಕು ಅಂತ ಇವ್ರು ಹೇಳ್ತಿದಾರಲ್ಲಪ್ಪ, ಏನದು ಅಂತ. ಆದರೆ ಮಂಗಳಮ್ಮ ಅವ್ರ ಹತ್ರ ಈ ಕಡೆ ರಘುರಾಮ್ ಅವರು ಮದುವೆ ವಿಷಯ ಮಾತನಾಡೋಕೆ ಆಗೋದಿಲ್ಲ. ಆದರೆ ಪ್ರತಿ ಶಾಸ್ತ್ರ ಕೂಡ ಅಪ್ಪು ಮನೆಯಿಂದನೇ ಆಗೋ ರೀತಿ ರಘುರಾಮ್ ಅವರು ನೋಡ್ಕೋತಾರೆ. ಯಾಕಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ತನ್ನ ಮಗಳು ಮದುವೆ ಯಾವುದೇ ಕಾರಣಕ್ಕೂ ನನ್ನ ಮಗ ನೋಡಿರೋ ಹುಡುಗನ ಜೊತೆ ಮದುವೆ ಆಗೋದಿಲ್ಲ, ನನ್ನ ಮಗಳು ಮದುವೆ ಏನೇ ಇದ್ರೂ ಆಗೋದು ಅದು ಅಪ್ಪು ಜೊತೆ ಮಾತ್ರ, ಯಾಕಂದರೆ ನನ್ನ ಮಗಳಿಗೆ ಸರಿಯಾದ ಗಂಡ ಅಪ್ಪು ಅಂತ. ಆದರೆ ಇಲ್ಲಿ ಆಲ್ರೆಡಿ ಅಪ್ಪು ತನ್ನ ಅಮ್ಮಂಗೆ ಮಾತು ಕೊಟ್ಟಿದ್ದಾನೆ. Because ಅವರು ಕೂಡ ಮಾತು ತಗೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ಅವನು ಗೌರಿನ ಮದುವೆ ಆಗೋದಿಲ್ಲ ಅಂತ. ಹಾಗಾಗಿ ಅವನು ಕೂಡ ಕಣ್ಣೆತ್ತು ನೋಡೋದಿಲ್ಲ, ಯಾನು ಕೂಡ ನಾನು ನಿನ್ನ ವಿರುದ್ಧವಾಗಿ ಮದುವೆ ಆಗೋದಿಲ್ಲ ಅಂತ ಅಮ್ಮನ ಮೇಲೆ ಪ್ರಮಾಣ ಮಾಡಿ ಕೂಡ ಹೇಳಿದಾನೆ ಇಲ್ಲಿ ಅಪ್ಪು. ಈ ಕಡೆ ರಘುರಾಮ ಹೆಗ್ಡೆ ಅವರು ನೀನು ಮದುವೆ ನಿಲ್ಲಿಸ್ಬೇಕು ಅಂತ ಅಪ್ಪುಗೆ ಹೇಳ್ತಿದ್ದಾಗೆ ಅಪ್ಪುಗೆ ಶಾಕ್ ಆಗ್ತದೆ. ಏನು ಹೇಳ್ತಿದ್ರ ಹೆಗ್ಡೆ ಅವರೇ ನೀವು, ನಾನು ಮದುವೆ ನಿಲ್ಲಿಸ್ಬೇಕಾ ಅಂದಾಗ, ಹೌದು ನೀನು ಮದುವೆ ನಿಲ್ಲಿಸ್ಬೇಕು, ಆ ಕಂಡು ಒಳ್ಳೆಯವನಲ್ಲ ಅಂತ ಗೊತ್ತು, ಮದುವೆ ನಿಂತೋಗುತ್ತೆ ಅಂತಲೂ ಗೊತ್ತು, ಆದರೆ ಮದುವೆ ಅವನ ಜೊತೆ ನಿಲ್ಲತ್ತೆ ಹೊರತು ಮದುವೆ ನಿಂತೋಗೋದಿಲ್ಲ, ನನ್ನ ಮಗಳ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಯಾರ ಜೊತೆ ಏನು ಅಂದಾಗ, ಬೇರೆ ಯಾರ ಜೊತೆನೂ ಅಲ್ಲ ಅಪ್ಪು, ಅದು ನಿನ್ನ ಜೊತೆ ಮಾತ್ರ, ನೀನೇ ನನ್ನ ಮಗಳಿಗೆ ಸರಿಯಾದ ವರ, ನಿನ್ನ ಜೊತೆನೆ ನನ್ನ ಮಗಳು ಮದುವೆ ಆಗೋದು, ನೀನು ನನ್ನ ಮಗಳನ್ನ ಮದುವೆನ ನಿಲ್ಲಿಸಿ ನೀನೇ ನನ್ನ ಮಗಳನ್ನ ಮದುವೆ ಆಗಬೇಕು ಅಂತಾರೆ, ಇದು ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಡ್ತಾನೆ. Because ಅಂತ ನಾವೆಲ್ಲಿ ನೀವೆಲ್ಲಿ, ಅದು ಅಸಾಧ್ಯ ಅಂತ. ಆದರೆ ಇಲ್ಲಿ ರಘುರಾಮ ಹೆಗ್ಡೆ ಅವರು ಮಾತ್ರ ಇಲ್ಲ, ನೀನು ಮದುವೆ ಆಗ್ಲೇಬೇಕು ಅಂತ ಹೇಳಿ ಹಠ ಮಾಡ್ತಾರೆ. ಇದರಿಂದ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಡ್ತಾನೆ ಇಲ್ಲಿ ಅಪ್ಪು ಕೂಡ. ತನ್ನ ಅಮ್ಮಂಗೆ ಮಾತು ಕೊಟ್ಟಿರೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮ ಮಾತನ್ನು ಒಪ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾನೆ.
ಹೌದಾ, ಹಾಗಾದ್ರೆ ನೀನು ನನ್ನ ಮಗಳು ಮದುವೆ ಆಗೋದಿಲ್ವಾ? ಸರಿ ಆಯಿತು ಬಿಡು. ನೀನು ನನ್ನ ಮಗಳು ಮದುವೆ ಆಗಲಿಲ್ಲ ಅಂದರೆ ನಿಮ್ಮಮ್ಮಂಗೆ ಏನು ವಿಷಯ ತಲುಪಬೇಕು ಅದು ತಲುಪುತ್ತೆ. ಅವ್ರಿಗೆ ಆಪ್ರೇಷನ್ ಆಗಬೇಕಾಗಿರೋ ವಿಷಯ ಅಂದ ತಕ್ಷಣ ಈ ಕಡೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರ ಹೆಗ್ಡೆ ಅವರೇ ನೀವು, ಇದು ಸರಿಯಲ್ಲ ಅಂದಾಗ, ನೋಡು ಅಪ್ಪು, ನನಗೆ ಮಂಗಳಮ್ಮಂಗೆ ನೋವು ಮಾಡಬೇಕು ಅಂತ ಇಷ್ಟ ಇಲ್ಲ, ಆದರೆ ನನಗೆ ಬೇರೆ ಆಪ್ಷನ್ ಇಲ್ಲ. ನೀನು ನನ್ನ ಮಗಳನ್ನ ಮದುವೆ ಆಗಬೇಕು, ಇಲ್ಲ ಅಂದರೆ ನಾನು ಈ ವಿಷಯನ ನಿಮ್ಮ ಮಂಗಳಮ್ಮಂಗೆ ಹೇಳ್ತೀನಿ, ಆಪ್ರೇಷನ್ ಆಗ್ತಿರೋ ವಿಷಯನ ಅಂದಾಗ ನನಗೆ ಆಪ್ರೇಷನ್ ಬೇಡ ಮಗನೇ ಅಂತ ಹೇಳಿದ್ದು, ಕಣ್ಣೀರು ಹಾಕಿದ್ದು ಎಲ್ಲವೂ ಕೂಡ ಅಪ್ಪಗೆ ನೆನಪಾಗುತ್ತೆ. ನಿಮ್ಮ ಕಾಲು ಹಿಡಿದು ಕೇಳ್ಕೊತೀನಿ, ದಯವಿಟ್ಟು ಬೇಡ ಹೆಗ್ಡೆ ಅವರೇ ಅಂತ ಅಪ್ಪು ಕೇಳ್ಕೊತಿದ್ರು ಕೂಡ, ನೋಡು ಅಪ್ಪು, ನಾನು ಕೆಟ್ಟ ಉದ್ದೇಶದಿಂದ ಹೇಳ್ತಿದ್ದೆ, ಕೆಟ್ಟದಾಗೋದು ನನಗಿಷ್ಟ ಇಲ್ಲ, ನೀನು ನನ್ನ ಮಗಳನ್ನ ಮದುವೆ ಆಗಬೇಕು ಅಂತ ನಾನು ಈ ರೀತಿ ಮಾಡ್ತಿರೋದು. ಮಂಗಳಮ್ಮಂಗೆ ಗೊತ್ತಾದರೆ ಆಪ್ರೇಷನ್ ಮಾಡಿಸ್ಕೋತಾಳೆ ಅಂದ್ಕೊಂಡಿದ್ಯಾ, ದುಡ್ಡು ನನ್ನ ಮಗ ಖರ್ಚು ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಬೇಡ ಅಂತ ಹೇಳ್ಬಿಡ್ತಾಳೆ ಅಂದಾಗ ನಿಮ್ಮ ದುಡ್ಡನ್ನು ಕಷ್ಟಪಟ್ಟು ತೀರಿಸ್ಬಿಡ್ತೀನಿ ಅಂತಾರೆ ಅಪ್ಪು. ನೀನು ಆ ದುಡ್ಡನ್ನು ತೀರ್ಸೋದು ನಿನ್ನ ಕಷ್ಟ ಅಲ್ಲ ಅಂತ ಗೊತ್ತು, ನೀನು ಮನ್ಸು ಮಾಡಿದ್ರೆ ಇವತ್ತೇ ಆ ದುಡ್ಡನ್ನು ತೀರಿಸ್ಬಿಡ್ತೀಯ ಅಂತಲೂ ಗೊತ್ತು. ನನಗೆ ದುಡ್ಡು ಮುಖ್ಯ ಅಲ್ಲ ಅಪ್ಪು, ನೀನು ನನ್ನ ಮಗಳನ್ನ ಮದುವೆ ಆಗಬೇಕು, ಇಲ್ಲ ಅಂದರೆ ಖಂಡಿತ ವಿಷಯ ಹೇಳ್ತೇನೆ. ಅಷ್ಟು ದುಡ್ಡು ಖರ್ಚು ಮಾಡಿ ಆಪ್ರೇಷನ್ ಮಾಡಿಸ್ಕೊಂಡು ನನ್ನ ಮಗನಿಗೆ ಅಷ್ಟು ದೂಡೋ ಬದಲು ವಿಷ ಕೊಡ್ತಿ ಸಾಯದೆ ವಾಸಿ ಅಂತ ನಿಮ್ಮಮ್ಮ ಅನ್ಕೋತಾಳೆ, ಯೋಚನೆ ಮಾಡು ಅಂತ ಹೇಳ್ತಾರೆ. ಆದರೆ ಈ ವಿಷಯ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಬಾರ್ದು ಅಂತ ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ಅವನು ಎಂಥವನು ಅನ್ನೋ ಸತ್ಯ ಗೊತ್ತಾಗಿ ಮದುವೆ ನಿಂತೋಗುತ್ತೆ. ಇದೇ ಅನಿಷ್ಟ, ನೀನು ಮದುವೆ ಕೂಡ ನಿಂತೋಯ್ತು ಅಂತ ಅಜ್ಜಿ ಬೈತಿದ್ದಾರೆ. ಈ ಕಡೆ ಕುಸ್ತೋಗಿದ್ದಾಳೆ ಗೌರಿ. ಅಲ್ಲಿ ಮಂಗಳಮ್ಮ ಸಮಾಧಾನ ಮಾಡ್ತಿದ್ದಾರೆ. ಈ ಕಡೆ ಈ ಹುಡುಗಿನ ಮತ್ಯಾರು ಮದುವೆ ಆಗ್ತಾರೆ, ಮದುವೆ ಆಗ್ಬೇಕಾಗಿರೋ ಗಂಡ ಇಂಥವ್ನು ಆಗ್ಬಿಟ್ನಲ್ಲ ಅಂತ ಜನಗಳು ಮಾತಾಡ್ಕೋತಿದ್ರೆ, ಅಪ್ಪು ಫೈನಲಿ ಮಂಗಳಸೂತ್ರ ಇಟ್ಕೊಂಡು ಬಂದೇ ಬಿಡ್ತಾನೆ. ಅಮ್ಮನ ಕೊಟ್ಟಿರೋ ಮಾತನ್ನ ಕೂಡ ದಾಟಿ ಅಮ್ಮನ ಪ್ರಾಣ ಉಳಿಸ್ಬೇಕು ಅಂತ ಹೇಳಿ ರಘುರಾಮ ಹೆಗ್ಡೆ ಅವರ ಒಂದು ಕೈಗೊಂಬೆಯಾದಂಥ ಅಪ್ಪು ಇಷ್ಟ ಇಲ್ಲದೇ ಇದ್ರೂ ಕೂಡ ಗೌರಿನ ಮದುವೆ ಆಗೋಕೆ ತಾಳಿನ ಕೈ ಹಿಡಿದು ಮುಂದಿಟ್ಕೊಂಡು ನಿಂತ್ಬಿಡ್ತಾನೆ. ಫೈನಲಿ ಅಪ್ಪು ಗೌರಿನ ಮದುವೆ ಆಗ್ತಾನೆ, ಖಂಡಿತ ಮದುವೆ ಆಗ್ತಾನೆ. ಅದು ಹೇಗೆ ಏನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.